ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸಂಗೀತ. ಫ್ರೆಂಡ್ಸ್, ಇದು ತುಂಬ ದಿನಗಳೇ ಆಗೋಯಿತು. ಇದು ಸಂಡೇ ಲಾಗು, ಅಂದರೆ ಟ್ವೆಂಟಿ ಏಯ್ಟ್ ಇರುತ್ತಲ್ಲ, ಟ್ವೆಂಟಿ ಏಯ್ಟಲ್ಲಿ ಮಾಡಿರೋ ಲಾಗು ಇದು. ಸೊ ಹೊರಗಡೆ ಹೋಗ್ತಾ ಇದ್ದೀವಿ ನೈಟು. ಏನಕ್ಕೆ ಸ್ಪೆಷಲ್ಲು ಅಂತಂದರೆ ನನ್ನ ಬರ್ತಡೇ ಇತ್ತು ಸಂಡೇ. ಸೊ ಅದರದ್ದಷ್ಟೇ ಇದು. ಇದು ಬೆಳಗ್ಗೆನೇ ಕೇಕ್ ಕಟ್ಟಿಂಗ್ ಎಲ್ಲ ಆಗಿತ್ತು. ಸೊ ಅದರದ್ದು ಕ್ಲಿಪ್ಪಿಂಗ್ ತೊಗೊಂಡೆ, ಇನ್ನು ವೀಡಿಯೋ ಏನೂ ಮಾಡ್ಕೊಳ್ಳಿಲ್ಲ, ಜಸ್ಟ್ ಹಾಗೆ ಒಂದು ಕೇಕ್ದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಅದಾದಮೇಲೆ ನೈಟು ಬೆಳಗ್ಗೆನೇ ತಿಂಡಿಗೆ ಹೋಗಬೇಕಿತ್ತು, ಬಟ್ ತಿಂಡಿಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ರಾತ್ರಿಗೆ ಊಟಕ್ಕೆ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಸೊ ಸಂಡೇ ಇತ್ತಲ್ಲ, ಹೇಗೂ ಮನೇಲೂ ಕೂಡ ನಾನ್ ವೆಜ್ ಮಾಡಿರಲಿಲ್ಲ, ಹೊರಗಡೆಯೇ ಊಟ ಮಾಡೋಣ ಅಂತಂದ್ಬಿಟ್ಟು. ಸೊ ಹಾಗಾಗಿ ಹೋಟೆಲಿಗೆ ಬಂದಿದ್ದೀವಿ. ನಾವು ಮೂರೇ ಜನ ಬಂದಿರೋದು. ಅಮ್ಮ ಅಪ್ಪನೆಲ್ಲ ಕರೆದ್ವಿ, ಬಟ್ ಅವರು ಬರೋಕ್ಕಾಗಲಿಲ್ಲ. ಅಕ್ಕವರು ಕೂಡ ಮೈಸೂರಿಗೆ ಹೊರಟ್ಬಿಟ್ರು, ಹಾಗಾಗಿ ಅವ್ರು ಯಾರೂ ಬರಲಿಲ್ಲ. ಸರಿ ಆಯಿತು, ನಾವೇ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಮೊದಲಿಗೆ ಬಿರಿಯಾನಿ, ಚಿಲ್ಲಿ ಚಿಕನ್, ಹಾಗೆ ಚಿಕನ್ ಲಾಲಿಪಾಪ್ ಈ ಥರ ಎಲ್ಲ ತೊಗೊಂಡ್ವಿ. ಬಟ್ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇವಾಗ ಏನು ನೋಡ್ತಿದ್ದೀರೋ ಹೋಟೆಲ್ಲು, ಸೊ ಅದೇನೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ನಮ್ಮ ಪಿರಿಯಾಪಟ್ಟಣದಲ್ಲೇ ಇರೋದಿದು. ಸೊ ಊಟ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಲ್ಲಿಂದ ಬರ್ತಾ ಗೊಂಬೆಗಳೆಲ್ಲ ಇಟ್ಟಿದ್ದರು. ನನಗೆ ಕೃಷ್ಣನ ವಿಗ್ರಹ ಬೇಕಿತ್ತು. ನಾನು ಜನ್ಮಾಷ್ಟಮಿ ಮಾಡ್ತೀನಿ ಅಲ್ವಾ, ಸೊ ಕೃಷ್ಣನ ಫೋಟೋ ಇತ್ತು, ಬಟ್ ವಿಗ್ರಹ ಇರಲಿಲ್ಲ. ಬಟ್ ನಾನು ಕೇಳಿದ್ದ ವಿಗ್ರಹ ಸಿಗಲಿಲ್ಲ. ಬಟ್ ಇವಾಗ ಏನು ನೋಡ್ತಿದ್ದೀರ ಅಲ್ವಾ ತೋರಿಸ್ತಿರೋದು, ಅದೇ ಸಿಕ್ತು. ಬಟ್ ಓಕೆ ಇರಲಿ ಅಂದ್ಬಿಟ್ಟು ಅದನ್ನೇ ತೊಗೊಂಡೆ. ಸೊ ಅದ್ರ ಪ್ರೈಸ್ ಬಂದರೂ ತ್ರೀ ಹಂಡ್ರೆಡ್ ಆಯಿತು. ಸೊ ತುಂಬ ಚೆನ್ನಾಗಿತ್ತು ಅದು. ಕೃಷ್ಣನ ವಿಗ್ರಹ ನಂಗೆ ಬೇಕಿತ್ತು, ಹಾಗಾಗಿ ತೊಗೊಂಡೆ. ಸೊ ಅಲ್ಲಿಂದ ಬಂದು ಜ್ಯೂಸ್
ಜ್ಯೂಸ್ ಸೆಂಟರ್ಗೆ ಬಂದ್ವಿ. ಅಲ್ಲಿ ಆರ್ಡರ್ ಮಾಡಿದ್ದೀವಿ. ಫೋ ಫಸ್ಟಿಗೆ ಆರ್ಡರ್ ಮಾಡಬೇಕು, ಅದಾದಮೇಲೆ ಬರುತ್ತೆ. ಸೊ ಪೈನಾಪಲ್ ಜ್ಯೂಸ್ ತೊಗೊಂಡೆ. ಅಲ್ಲಿಂದ ಕುಡಿದು ನಾವು ಜ್ಯೂಸ್ ಎಲ್ಲ ಕುಡಿದು ಅಲ್ಲಿಂದ ಹೊರಟ್ಬಿಟ್ಟೆ. ಮತ್ತು ಅವತ್ತಿನ ದಿನ ನಾನು ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ಡೇಯಿಂದ ಅಂದರೆ <clears throat> ಮಂಡೇಯಿಂದ ಕಂಟಿನ್ಯೂ ಆಗುತ್ತೆ ಮತ್ತೆ. ಸೊ ತುಂಬ ಚೆನ್ನಾಗಿತ್ತು ಫ್ರೆಶ್ ಜ್ಯೂಸು. ಸೊ ಇವಾಗ ಕುಟ್ಕೊಂಡು ಮನೆಗೆ ಹೊರಟ್ಬಿಟ್ವಿ.
ಹಾಯ್, welcome back friends. ಇದು ಬರ್ತ್ಡೇ ಆದಮೇಲೆ ನೆಕ್ಸ್ಟ್ ಡೇ ತೊಗೊಂಡಿರೋದು. ಬರ್ತ್ಡೇ ಅದು ನೆಕ್ಸ್ಟ್ ಡೇ ಅಂದರೆ ಮಂಡೇ ಬರುತ್ತೆ. ಸೊ ಮಂಡೇದು ಇದು ಲಾಗ್ ಆಗಿರುತ್ತೆ. ಸೊ ಹೊರಗಡೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ ನಾನು ಮತ್ತು ಪಾಪು. ನೋಡಿ ಇಲ್ಲಿ ಅವನು ಟಿ ವಿ ನೋಡ್ತಾ ಇದ್ದ, ಟಿ ವಿ ಆಫ್ ಆಯಿತು. ಹಾಗಾಗಿ ಏನೋ ಕೆಲಸ ಮಾಡ್ತಾ ಇದ್ದಾನೆ, ಟಿ ವಿ ಆನ್ ಮಾಡ್ಕೋತಾ ಇದ್ದಾನೆ. ಚಿನ್ನಿ ಹಾಯ್. ಪಟೇಲ ಪಟೇಲ ಪಟೇಲ, ಓಯ್ ಚಿನ್ನಿ,
ಯಾಕೆ ಇದು ಹಿಂಗಾತ?
ನಾನು ಆನ್ ಮಾಡಿಕೊಡ್ತೀನಿ, ಹಾಯ್ ಮಾಡು ಮತ್ತೆ.
ಮೂಡಿಲ್ಲ ಅವ್ರಿಗೆ ಇವಾಗ. ಸೊ ನಮ್ಮ ಮನೆಯವ್ರು ಕೂಡ ಬರ್ತೀನಿ ಇನ್ನೊಂದು ಹತ್ತು ನಿಮಿಷ ಅಂತ ಹೇಳಿದ್ದಾರೆ. ಟೈಮ್ ಇವಾಗ ಏಳು ಕಾಲಾಗಿದೆ ಈವ್ನಿಂಗು. ಸೊ ಇವಾಗ ಹೊರಗಡೆ ಹೋಗಬೇಕು. ಸೊ ಏನಕ್ಕೆ ಹೋಗ್ತಿದ್ದೀನಿ ಮತ್ತು ಏನಕ್ಕೆ ಬಂದಿದ್ದು ಎಲ್ಲವೂ ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೋತೀನಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸೊ ತುಂಬ ದಿನದಿಂದ ಅಂದ್ಕೊತಾ ಇದೆ. ಸೊ ನಾನು ಅಂದ್ಕೊಂಡಿದ್ದ ಪ್ರಕಾರ ಆಗಿದರೆ ನಾನು ನನ್ನ ಬರ್ತಡೇ ದಿನವೇ ತೊಗೋಬೇಕಿತ್ತು. ಸೊ ನನಗೆ ಆ ಥರ ಒಂದು ಮೆಮೊರಬಲ್ ಡೇ ಆಗಿ ಉಳ್ಕೊಳ್ಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ನನ್ನ ಬರ್ತಡೇ ದಿನ ಏನಾದರೂ ಮೆಮೊರಿಯಾಗಿ ಉಳ್ಕೋಬೇಕು, ತೊಗೋಬೇಕು ಅಂತ ಅಂದ್ಬಿಟ್ಟು. ಬಟ್ ಕಾರಣಾಂತರಗಳಿಂದ ತೊಗೊಳಕ್ಕಾಗಲಿಲ್ಲ. ಸೊ ಅದಾದಮೇಲೆ ಅದ್ರ ನೆಕ್ಸ್ಟ್ ಡೇ ಆದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಹೊರಟಿದ್ದೀವಿ. ಸೊ ಈಗ ಹೊರಡಬೇಕು, ಇನ್ನೊಂದು ಐದು ನಿಮಿಷದಲ್ಲೆಲ್ಲ ಬರ್ತಾರೆ. ಹತ್ತು ನಿಮಿಷ ಅಂತ ಹೇಳಿದರು, ಈಗ ಐದು ನಿಮಿಷ ಮುಗ್ದೋಗಿದೆ. ಒಂದು ಐದು ನಿಮಿಷದಲ್ಲೆಲ್ಲ ಬಂದುಬಿಡ್ತಾರೆ. ಸೊ ಈಗ ಹೊರಡಬೇಕು. ಡೆಫಿನೆಟಾಗಿ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ ಏನು ತೊಗೊಂಡಿದ್ದೀನಿ ಅಂದ್ಬಿಟ್ಟು, ಮತ್ತು ಅದಕ್ಕೆ ಪ್ರೈಸ್ ಎಷ್ಟಾಯಿತು ಎಲ್ಲವೂ ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡ್ತಾಯಿರಿ. ಸೊ ಹೊರಗಡೆ ಹೋಗ್ತಾಯಿದ್ದೀವಿ ನೈಟು. ಸೊ ನನಗೆ ನಮ್ಮ ಮನೆಯವರು ಬರ್ತಡೇ ಗಿಫ್ಟ್ ಏನು ಕೊಡಿಸ್ತಿರ್ಲಿಲ್ಲ. ಹಾಗಾಗಿ ನನಗೆ ಏನು ಬೇಕು ಅಂತ ಕೇಳಿದ್ರು, ಏನಾದ್ರು ಮನೆಗೆ ಯೂಸ್ ಆಗೋ ಥರದೇ ತೊಗೊಳ್ಳೋಣ ಅಂದ್ಬಿಟ್ಟು ಬಂದ್ವಿ ಇಲ್ಲಿ ಶಾಪ್ಗೆ, ಫರ್ನಿಚರ್ ಶಾಪಿಗೆ ಬಂದ್ವಿ. ಸೊ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು. ನನಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಬೇಕಿತ್ತು. ಸೊ ಡ್ರೆಸ್ಸಿಂಗ್ ಟೇಬಲ್ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಎಲ್ಲವೂ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಈ ಕಡೆ ಬೀರುಗಳಿತ್ತು. ಇದಿನ್ನೂ ತೊಗೊಳ್ಳಿಲ್ಲ, ಇತ್ತು ಬೀರು ಅಂದ್ಬಿಟ್ಟು ಅದೇನು ತಗೊಳ್ಳಿಲ್ಲ. ಸೊ ಡ್ರೆಸ್ಸಿಂಗ್ ಟೇಬಲ್ ನೋಡಿದೆ. ಸೊ ಫೈನಲ್ ಆಗಿದ್ದು ಕೂಡ ಡ್ರೆಸ್ಸಿಂಗ್ ಟೇಬಲ್ಲೇ, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಮಾತ್ರ ಚೇಂಜ್ ಆಯಿತು. ಸೊ ಡ್ರೆಸ್ಸಿಂಗ್ ಟೇಬಲ್ ಬೇಡ ಅಂತ ಡಿಸೈಡ್ ಆಯಿತು. ಮತ್ತು ಏನು ತಗೊಂಡೆ ಅಂತ ಕೇಳೋದಾದರೆ, ಸೊ ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ ಏನು ತಗೊಂಡೆ ಅಂತ ಅಂದ್ಬಿಟ್ಟು. ಸೊ ಬುಕ್ ಮಾಡಿ ಅಮೌಂಟ್ ಕೊಟ್ಟು ಪೇ ಮಾಡಿ ಬಂದ್ವಿ. ಸೊ ನೆಕ್ಸ್ಟ್ ಡೇ ಕಳಿಸ್ಕೊಡ್ತೀನಿ ಅಂತ ಹೇಳಿದರು. ಸೊ ಆಟೋ ಸಿಗಲಿಲ್ಲ, ನಾವು ಅಲ್ಲಿಂದ ಹೊರಡಬೇಕಾದ್ರೆ ಒಂಬತ್ತು ಗಂಟೆ ಆಗೋಗಿತ್ತು. ಹಾಗಾಗಿ ಆಟೋ ಸಿಗಲಿಲ್ಲ. ನೆಕ್ಸ್ಟ್ ಡೇ ಕಳಿಸ್ಕೊಡ್ತೀನಿ ಅಂತ ಹೇಳಿದರು. ಹಾಗೆ ಬರ್ತಾ ಪಾನಿಪುರಿ, ಮಸಾಲೆ ಪುರಿ ಎಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ. ಸೊ ತುಂಬ ಚೆನ್ನಾಗಿತ್ತು ಆವತ್ತಿನ ದಿನ ಅಂತೂ, ತುಂಬ ಖುಷಿಯಾಯಿತು. ಅಲ್ಲಿಂದ ನಾವು ಬಂದ್ವಿ. ಸೊ ಅದಾದಮೇಲೆ ಇದು ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ. ಸೊ ನೋಡಿ ಟೈಮ್ ಇವಾಗ ಎಂಟೂವರೆ ಆಗಿದೆ. ಬೆಳಗ್ಗೆನೇ ನಾನು ಊರಿಗೆ ಹೋಗ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಊರಲ್ಲಿ ಹೋಗೇ ಇರಲಿಲ್ಲ. ಬರ್ತಡೇಗೆ ಅಮ್ಮ ಕರೆದಿದ್ರು ಭಾನುವಾರ. ಸೊ ಹೋಗದೇ ಇರೋ ಕಾರಣ ಮಂಗಳವಾರನೇ ಹೊರಟೆ. ಸೊ ಬಾ ಬಾ ಅಂತ ತುಂಬ ಹಿಂಸೆ ಮಾಡ್ತಾಯಿದ್ರು. ಸೊ ನಾನು ಯಾವಾಗಲೂ ಕೂಡ ಅಷ್ಟೇ ಬರ್ತ್ಡೇ ಎರಡೂ ಕಡೆ ಸೆಲೆಬ್ರೇಷನ್ ಮಾಡ್ಕೋತೀನಿ. ಬರ್ಡೇ ದಿನವೇ ಹೋಗ್ತಿದ್ದೆ, ಬಟ್ ಈ ಸಲ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ನೋಡಿ, ಇಲ್ಲಿ ಏನು ನಾನು ಬುಕ್ ಮಾಡಿಬಿಟ್ಟು ಬಂದಿದ್ದೀವಿ ಅಲ್ವಾ, ಅದನ್ನು ಐಟಮ್ಸ್ನ ಈ ಕಡೆ ಇಡೋಕ್ಕೆ ಇಲ್ಲೆಲ್ಲ ಕ್ಲೀನ್ ಮಾಡಿ ಹೊರಟಿದ್ದೀನಿ ಇವಾಗ. ಸೊ ನಾನು ಬರೋ ಹೊತ್ತಿಗೆ ಬರುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಊರಿಗೆ ಬಂದೆ. ಸೊ ನಾನು ಪಾಪು ಇಬ್ಬರೇ ಬಂದಿದ್ದು. ನನ್ನ ಹಸ್ಬೆಂಡು ಅದೇ ಹೇಳಿದ್ನಲ್ಲ, ಅದನ್ನು ಶಾಪಿಂದ ಕಳಿಸ್ಕೊಡ್ತೀವಿ ಅಂತ ಫೋನ್ ಮಾಡಿಬಿಟ್ರು ಅಷ್ಟರೊಳಗಡೆ. ಸರಿ ನೀನು ಹೋಗಿರು, ನಾನು ಬರ್ತೀನಿ ಅಂದ್ಬಿಟ್ಟು ನಾನು ಪಾಪು ಬಸ್ಸಲ್ಲಿ ಹೋದ್ವಿ. ಅವ್ರು ಆಮೇಲೆ ಬರ್ತಾರೆ ಅಂತ ಹೇಳಿಬಿಟ್ಟು ಸೊ ಅಲ್ಲಿಗೆ ತಿಂಡಿಗೇ ಬಂದೆ ನಾನು. ಸೊ ದೋಸೆ ಮಾಡಿದರು, ದೋಸೆ ಮಾಡಿ ಚಿಕನ್ ಮಾಡಿದರು. ಸೊ ಇದು ಅಂಟ್ಫಳ್ಕಾಯಿ ಅಂತ ಅಂದ್ಬಿಟ್ಟು, ಸೊ ಇದನ್ನು ಬೆಳ್ಳಿ ತೊಳೆಯಲಿಕ್ಕೆ ಯೂಸ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೇಲೇ ಇದೆ ಅದು. ಅದನ್ನೆಲ್ಲ ಬಿಡಿಸ್ಕೊಬಂದು ಇಟ್ಟಿದ್ದರು. ಅದನ್ನು ಮಾರ್ತಾರಂತೆ, ತೊಗೋತಾರಂತೆ, ಅದಕ್ಕಾಗಿ ಸ್ವಲ್ಪ ಎತ್ಕೊಬಂದು ಇಟ್ಟಿದ್ದರು. ಅದಾದಮೇಲೆ ಅಮ್ಮ ತಿಂಡಿ ಹಾಕ್ಕೊಟ್ರು, ದೋಸೆ ಮತ್ತು ಚಿಕನ್ನು. ಅದಾದಮೇಲೆ ನನ್ನ ತಂಗಿ ನಿಜವಾಗ್ಲೂ ಕೂಡ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನು ಕೇಕ್ ತರ್ತಾರೆ ಅಂತ. ಏಕೆಂದರೆ ಒಂದು ದಿನ ಆಗೋಗಿತ್ತಲ್ಲ ಬರ್ತಡೇ ಮುಗಿದು ಅಂದ್ಬಿಟ್ಟು. ಸೊ ಪಾಪದು ನಂದು ಇಬ್ರದ್ದು ಒಂದೇ ಮಂತು ಫೋರ್ ಫೋರ್ ಡೇಸ್ ಅಷ್ಟೇ ಡಿಫ್ರೆನ್ಸ್ ಇರೋದ್ರಿಂದ ಒಂದು ಕೇಕ್ ತಂದು ಇಬ್ರಿಗೂ ಅದೇ ಹೆಸ್ರನ್ನೇ ಹಾಕ್ಸಿ, ಇಬ್ಬರು ಹೆಸ್ರೂ ಹಾಕ್ಸಿ ಸೊ ಸೆಲೆಬ್ರೇಟ್ ಮಾಡಿದ್ರು. ಎವ್ರಿ ಇಯರ್ ಯಾವ ಥರ ಆಗ್ತಿತ್ತು ಅಂದರೆ ಎರಡೂ ಕಡೆ, ಅಂದರೆ ಪಾಪು ಬರ್ಡೇ ದಿನವೂ ಅಷ್ಟೇ ಇಲ್ಲಿ ಮುಗಿಸ್ಕೊಂಡಾಗ ಅಲ್ಲಿ ಕೇಕ್ ಕಟ್ ಮಾಡಿಸ್ತಾಯಿದ್ರು. ಬಟ್ ಈ ಸಲ ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ ಅಂದ್ಬಿಟ್ಟು ನಾವು ಹೋಗಿದ್ದ ದಿನವೇ ಸರಿ ಕೇಕ್ ಕಟ್ ಮಾಡಿಸೋಣ ಅಂತಂದ್ಬಿಟ್ಟು ತೊಗೊಬಂದರು. ಸೊ ನಿಜವಾಗ್ಲೂ ಕೂಡ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅದಾದಮೇಲೆ ಕೇಕೆಲ್ಲ ತೊಗೊಂಡು ಕಟ್ ಮಾಡ್ತಾಯಿದ್ವಿ. ಸೊ ನನ್ನ ಮಗ ಗೊತ್ತಿದೆ ಅಲ್ವಾ, ಕೇಕ್ ಕಟ್ ಮಾಡೋಕ್ಕೆ ಮಾತ್ರ ಇಷ್ಟಪಡ್ತಾನೆ ಅವನು, ಎಲ್ಲೂ ಕೂಡ ಕೇಕ್ ತಿನ್ಸ್ಕೊಳ್ಳೋಕೆ ಇಷ್ಟಪಡಲ್ಲ. ಕೊಡು ಅಂದರೆ ಕೊಡ್ತಾನೆ ಇರಲಿಲ್ಲ, ಅವ್ನಿಗೆ ಇಷ್ಟ ಬಂದಿದ್ದ ಕಡೆ ಕಟ್ ಮಾಡ್ಕೊಂಡು ನಿಂತಿದ್ದ. ಬಟ್ ಹೇಗೋ ಇರಲಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಬಟ್ ತುಂಬ ಚೆನ್ನಾಗಿತ್ತು ಊರಲ್ಲಿ ಸೆಲೆಬ್ರೇಟ್ ಮಾಡಿದ್ದು ಕೂಡ, ನನಗೆ ತುಂಬ ಖುಷಿಯಾಯಿತು. ನನ್ನ ಬರ್ಡೇ ದಿನಕ್ಕಿಂತನೂ ಕೂಡ ತುಂಬ ಇಷ್ಟನೇ ಆಯಿತು ಅವತ್ತು. ಏಕೆಂದರೆ ಫಸ್ಟೆಲ್ಲ ಅಲ್ಲೇ ಅಲ್ವಾ ಸೆಲೆಬ್ರೇಟ್ ಮಾಡ್ಕೋತಿದ್ದಿದ್ದು ನಾನು. ಸೊ ಹಾಗಾಗಿ ತುಂಬ ಇಷ್ಟ ಆಯಿತು ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡಿದ್ದು. ಸೊ ನಮ್ಮ ಮನೆಯವರು ಒಂದೆರಡು ಸಲ ತಿನ್ಸೋಕೆ ಬಂದು ಬಂದು ಪಾಪಗೆ ತಿನ್ನಿಸೋಕೆ ಇದು ಮಾಡ್ತಿದ್ರು. ಸೊ ಅದೊಂದು ಫನ್ನಿಯಾಗಿತ್ತು. ಸೊ ಅಲ್ಲಿಂದ ನಾವು ಮುಗಿಸ್ಕೊಂಡು ಸಂಜೆನೇ ಹೊರಟ್ಬಿಟ್ಟೆ, ಜಾಸ್ತಿ ಏನು ಇರೋಕ್ಕೆ ಹೋಗಲಿಲ್ಲ ನಾನು, ಇನ್ನು ಉಳ್ಕೊಳ್ಳಿಲ್ಲ. ಸೊ ಸ ಕೆಲಸ ಇರೋದ್ರಿಂದ ನನಗೂ ಸ್ವಲ್ಪ ಒಂದು ಥಿಂಗ್ಸ್ ಬಂದಿರೋದ್ರಿಂದ ಮನೆಗೆ ಅದನ್ನು ನೀಟಾಗಿ ಜೋಡಿಸಿ ಇಡಬೇಕಾಗಿತ್ತು. ಸೊ ನೆಕ್ಸ್ಟ್ ಲಾಗಲ್ಲಿ ಬರೀ ಅದ್ರ ಬಗ್ಗೆ ಮಾತ್ರ, ನನಗೆ ಏನು ಗಿಫ್ಟ್ ಕೊಡಿಸಿದ್ದಾರೆ ಅಲ್ವಾ ಅದ್ರ ಬಗ್ಗೆ ಮಾತ್ರ ಒಂದು ಚಿಕ್ಕ ಮಿನಿ ಲಾಗಾಗಿ ಮಾಡ್ತೀನಿ. ಎಷ್ಟಾಯಿತು ಪ್ರೈಸು ಮತ್ತು ಯಾವ ಥರ ಇದೆ, ಎಲ್ಲಿ ತೊಗೊಂಡಿದ್ದು ಎಲ್ಲವೂ ಕೂಡ ನೆಕ್ಸ್ಟ್ ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಈ ಲಾಗಲ್ಲಿ ಏನೂ ತಿಳಿಸ್ತಾ ಇಲ್ಲ.
ಸೊ ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಕೇಕೆಲ್ಲ ತಿಂದ್ಕೊಂಡು ನಮ್ಮ ಮನೆಯವರು ಹೊರಟರು. ಸೊ ನನ್ನ ಮಗ ಮಲಗಿದ್ದು ಎದ್ದು <laughs> ಅವನಿಗೆ ಲೆಗ್ ಪೀಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ನಾವಂತೂ ಮಿಸ್ ಮಾಡೋದೇ ಇಲ್ಲ ಅವನಿಗೆ. ಅದಾದಮೇಲೆ ಅವನು ಕೊಟ್ಟು ಊಟಕ್ಕೆ ಅಂದ್ಬಿಟ್ಟು ಕೂತಿದ್ವಿ. ನಾವು ಊಟಕ್ಕೆ ಕೂರುವಾಗ ಸಾಮಾನ್ಯವಾಗಿ ಎಲ್ಲರೂ ಒಟ್ಟಿಗೆ ಎಲ್ಲನೂ ತಂದು ಮುಂದೆ ಇಟ್ಕೊಂಡು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು. ಸೊ ಇಷ್ಟ ಆಯಿತು. ಅಲ್ಲಿಂದ ನಾವು ಹೊರಟ್ಬಿಟ್ವಿ. ಈ ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ನಿಮಗೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ take care and bye bye. Please ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ವಿಸಿಟ್ ಮಾಡಿ ಇನ್ನೂ ಯಾರಾದ್ರು ನೋಡಿಲ್ಲ ಅಂದರೆ. Thank for watching.